ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಮಕ್ಕಳೇ, ಎಲ್ಲ ಕಾಯ್ತಾ ಇದ್ದೀರಾ? ಕನ್ನಡ ಪಾಠ ಬರುತ್ತೆ ಅಂತ ಕಾಯ್ತಾ ಇದ್ದೀರಲ್ವಾ? ನೋಡಿ, ಈಗ ಬಂದಿದೆ 7ನೇ ತರಗತಿ ಸಿರಿ ಕನ್ನಡ, ಪ್ರಥಮ ಭಾಷೆ ಕನ್ನಡ, ಪಾಠ 2, ಸೀನಾ ಸೆಟ್ಟರು ನಮ್ಮ ಟೀಚರ್. ಇಲ್ಲಿ ಒಂದು ಚಿತ್ರ ಬರುತ್ತೆ. ಚಿತ್ರವನ್ನು ನೋಡಿ ಅಲ್ಲಿ ನಿಮಗೆ ಏನು ಅನಿಸುತ್ತೆ ಅಂತ ನೀವು ಹೇಳಿ, ಆಮೇಲೆ ನಾನು ಅದ್ರ ಬಗ್ಗೆ ನೀವು ಹೇಳಿರ್ತಕ್ಕಂಥ ಸರಿ ಇದೆಯಾ ಇಲ್ವಾ ಅಂತ ನಾನು ಗುರುತಿಸಿ ಹೇಳ್ತೇನೆ. ಚಿತ್ರ ನೋಡಿ ಮಕ್ಕಳೇ, ಚಿತ್ರದಲ್ಲಿ ಯಾರಿದ್ದಾರೆ, ಇವ್ರು ಯಾರು ಅಂತ ಗೊತ್ತಿದೆಯಾ ನಿಮಗೆ? ಯಾರಿರ್ಬೋದು? ಗೊತ್ತಾಯ್ತಲ್ವಾ, ಯಾರವರು? ಅಮ್ಮ. ಮತ್ತೊಂದು ಚಿತ್ರ ಬಂದಿದೆ ನೋಡಿ, ಅಲ್ಲಿ ಒಬ್ಬರು ಮಗುನ ಎತ್ತಿ ಆಡಿಸ್ತಾ ಇದ್ದಾರಲ್ವಾ, ಅವ್ರು ಯಾರು ಅಂತ ಹೇಳಿ ನೋಡೋಣ. ಯಾರಿರ್ಬೋದು? ಅವರೇ ಅಪ್ಪ. ಹೌದಾ? ನಿಜ ಅಲ್ವಾ? ಮತ್ತೊಂದು ಚಿತ್ರ ಬರ್ತಾ ಇದೆ ನೋಡಿ ಮಕ್ಕಳೇ. ಇಲ್ಲಿ ತರಗತಿಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಯಾರು ಇರಬಹುದು ಇವರು? ಇವರು ಗೆಳೆಯರಿರಬಹುದು. ಯಾರಿವರು? ಗೆಳೆಯರು. ಹಾಗೆ ಮತ್ತೊಂದು ಚಿತ್ರವನ್ನು ನೋಡೋಣ. ಯಾರಿವರು? ಅರೆ ಅರೆ, ತರಗತಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆಯಲ್ವಾ? Very good. ಇವ್ರು ಯಾರು? ಟೀಚರ್. ಹಾಗೆ ಮತ್ತೊಂದು ಚಿತ್ರ ನೋಡೋಣ. ಈ ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥವ್ರು ಯಾರು ಮಕ್ಕಳೇ? ಹೇಳಿದ್ರಾ? ಗುರುತಿಸಿದ್ರಾ? ನಿಜ, ಯಾರವರು? ರೈತ. Very good. ನಮ್ಮ ಪರಿಸರದಲ್ಲಿ ಶಾಲೆ ಅಷ್ಟೇ ಅಲ್ಲ ನಾವು ಕಲಿಯುವಂಥದ್ದು, ಶಾಲೆಯಿಂದ ಹೊರಗೂ ಸಹ ಅನೇಕ ವಿಷಯಗಳನ್ನು ಕಲಿತಾ ಇರ್ತೀವಿ. ನಮ್ಮ ಸ್ನೇಹಿತರಿಂದ ಸೈಕಲ್ ತುಳಿಯೋ ಒಂದು ಚಟುವಟಿಕೆಯನ್ನು ಆಗಿರ್ಬೋದು, ಅಥವಾ ಪಾಠವನ್ನು ಮಾಡುವಂಥ, ಈಗ ನಲಿಕಲಿ ಒಂದು ಬೋಧನೆಯಲ್ಲಿ ನೀವು ಮೂರನೇ ತಟ್ಟೆಯಲ್ಲಿ ಕುಳಿತುಕೊಂಡು ಗೆಳೆಯನ ಸಹಾಯದಿಂದ ಕಲಿತಾ ಇದ್ರಲ್ವಾ? ಗೆಳೆಯನ ಸಹಾಯದಿಂದಲೂ ಸಹ ನಾವು ಅನೇಕ ವಿಷಯಗಳನ್ನು ನಿರ್ಭಯವಾಗಿ ಕಲಿಯುವಂಥ ಒಂದು ಅವಕಾಶ ಇದೆ. ಅಂಥ ಒಂದು ಅವಕಾಶಗಳು ನಮ್ಮ ಸುತ್ತಮುತ್ತಲೂ ಇರುತ್ತೆ. ಮೊದಲು ಪ್ರಾರಂಭ ಆಗ್ತಕ್ಕಂಥದ್ದು ಮನೆಯಿಂದ, ನಿಜ ಅಲ್ವಾ? ಮನೆಯಲ್ಲಿ ಮೊದಲ ಗುರು ಯಾರಪ್ಪ ಅಂತ ಹೇಳಿದ್ರೆ ಅಮ್ಮ.
ಮೊದಲು ಪಾಠಶಾಲೆ ನಮ್ಮ ಮನೆ, ಮನೆಯಿಂದಲೇ ಪ್ರಾರಂಭ ಆಗುತ್ತೆ. ಹಾಗೆ ಅಪ್ಪ, ಗೆಳೆಯ, ಟೀಚರ್, ರೈತ ಮುಂತಾದವರಿಂದ ಅನೇಕ ವಿಷಯಗಳನ್ನು ನಾವು ಕಲಿತಾ ಇರ್ತೀವಿ. ಹಾಗೆ ನಾವು ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಒಂದು ಪಾಠವನ್ನು ಕಲಿಯೋ ಒಂದು ಅಗತ್ಯತೆ ಇಲ್ಲ ಈಗ. ಯಾಕೆ ಅಂತೇಳಿದ್ರೆ NCF 2005 ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಮಗುವಿನ ನಿಜ ಜೀವನದ ಜೊತೆ ತನ್ನ ಬದುಕನ್ನು ಕಟ್ಟಿಕೊಳ್ಳಬೇಕು, ಆ ಒಂದು ಜೀವನದ ಶೈಲಿಯನ್ನು ನಾವು ನೋಡಬೇಕು ಎಂಬತಕ್ಕಂಥದ್ದನ್ನೇ ನಾವು ಈ ಒಂದು ಪಾಠದಲ್ಲಿ ಕಲಿತಕ್ಕಂಥದ್ದು. ಅದನ್ನು ನೋಡೋಣ ಮಕ್ಕಳೇ. ಈ ಒಂದು ಪಾಠದಲ್ಲಿ ನಾವು ಬಹಳ ಮುಖ್ಯವಾಗಿ ಕಲಿಬೇಕಾಗಿರ್ತಕ್ಕಂಥದ್ದು ಏನು ಗೊತ್ತಾ ಮಕ್ಕಳೇ? ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಓದುವುದು. ಓದುವುದು ಅಂದರೆ ಹೇಗೆ? ಸುಮ್ಮನೆ ಪುಸ್ತಕ ಇಟ್ಕೊಂಡು ಓದ್ತಕ್ಕಂಥದ್ದ ಇಲ್ಲ. ಹೇಗೆ ಓದಬೇಕು? ವಿವಿಧ ಪದಗಳ ಉಚ್ಚಾರಣೆಯಲ್ಲಿರುವ ಧ್ವನಿ ಸಾಮ್ಯತೆ, ಧ್ವನಿ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಂಡು ಓದುವುದು. ಇದು ಬಹಳ ಮುಖ್ಯವಾಗಿ ನಾವು ಓದಬೇಕಾಗಿರ್ತಕ್ಕಂಥದ್ದು. ಓದುವಾಗ ಹೇಗಂದರೆ ಹಾಗೆ ಓದಬಾರ್ದು, ಅರ್ಥಗರ್ಭಿತವಾಗಿ ಓದಬೇಕು. ಜೊತೆಗೆ ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಸಹ ನಾವು ಗಮನಿಸಬೇಕು. ಹಾಗೆ ಲೇಖನ ಚಿಹ್ನೆಗಳನ್ನು ಗಮನಿಸಬೇಕು, ಹಾವಭಾವನೆಗಳನ್ನು ನಾವು ಗಮನಿಸಬೇಕು. ಅಂತಹ ಒಂದು ಓದಿನ ಗ್ರಹಿಕೆಯನ್ನು ನಾವಿಲ್ಲಿ ಕಲಿಬೇಕಾಗುತ್ತೆ ಮಕ್ಕಳೇ. ಇಲ್ಲಿ ಈ ಒಂದು ಪಾಠದ ಕೃತಿಕಾರರು ಇಲ್ಲಿ ಚಿತ್ರದಲ್ಲಿ ನೋಡ್ತಾ ಇರ್ತಕ್ಕಂಥವ್ರು ಯಾರು ಅಂತ ಗೊತ್ತಾ ಮಕ್ಕಳೇ? ನೋಡಿದ್ದೀರಾ? ಹೇಳ್ತೀರಾ? ನೋಡಿ ಹೇಳೋಣ. ನೀವು ಏನು ಮಾಡಬೇಕು ಈಗ? ನಿಮ್ಮ ಸಿರಿಕನ್ನಡ ಪುಸ್ತಕವನ್ನು ತೆಗೆದು ಮುಂದೆ ಇಟ್ಕೊಂಡು ಈ ಒಂದು ಪಾಠದಲ್ಲಿ ಬರ್ತಕ್ಕಂಥ ಚಿತ್ರಗಳನ್ನು ಮತ್ತು ಅಧ್ಯಯನಗಳನ್ನು ನಾವು ಗಮನಿಸಬೇಕಾಗತ್ತೆ. ಓದುವಂಥ ಸಂದರ್ಭದಲ್ಲಿ ನೀವು ಪಠ್ಯಪುಸ್ತಕವನ್ನು ನೋಡ್ಕೋಬೇಕು ಮಕ್ಕಳೇ. ಇವ್ರು ಯಾರು ಅಂತ ನೋಡಿ ಒಂದ್ಸಲ ಮತ್ತೊಮ್ಮೆ. ಯಾರಿರ್ಬೋದು ಇವರು? ಯಾರು? ಶ್ರೀಮತಿ ವಿ ಗಾಯತ್ರಿ. ಇವರು ಯಾವ ಜಿಲ್ಲೆಯವರಪ್ಪ ಅಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆಯವರು. ಇವರು ತೀರ್ಥಹಳ್ಳಿ ತಾಲೂಕಿನಲ್ಲಿ ಮಂಡಗದ್ದೆ ಗ್ರಾಮದಲ್ಲಿ ಜನಿಸಿದಂಥವರು. ಇವರು ಲೇಖಕಿ, ಅನುವಾದಕಿ, ಪತ್ರಕರ್ತೆ ಹಾಗೂ ಸಾಹಿತಿ. ಅನುವಾದಕಿ ಅಂದರೆ ಬೇರೆ ಭಾಷೆಯಲ್ಲಿರುವಂತಹ ಕಾದಂಬರಿಗಳನ್ನು ನಮ್ಮ ಭಾಷೆಗೆ ತರ್ಜುಮೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಶ್ರೀಮತಿ ಗಾಯತ್ರಿ ಮೇಡಮ್ ಅವರು ಮಾಡ್ತಾರೆ. ಇವರು ಬಹಳ ಮುಖ್ಯವಾದಂಥ ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಯಾವ್ಯಾವ ಇಲಾಖೆಗಳಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದಾರಪ್ಪ ಅಂತ ಹೇಳಿದ್ರೆ, ಶಿಕ್ಷಣ ಇಲಾಖೆ, ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮಹಿಳಾ ಸಮಖ್ಯ ಒಂದು ಕೇಂದ್ರದ ಸಮಿತಿಯಲ್ಲಿ ಹಿರಿಯ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. 1986 ರಾಷ್ಟ್ರೀಯ ಶಿಕ್ಷಣ ನೀತಿಯ ಒಂದು ಅನ್ವಯ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರ ಸಾಕ್ಷರತೆ ಒಂದು ಕಡಿಮೆ ಇತ್ತು. ಅಂತಹ ಸಂದರ್ಭದಲ್ಲಿ ಮಹಿಳೆಯರಿಗೆ ಶಿಕ್ಷಣವನ್ನು ಕೊಡುವಂಥ ಒಂದು ಹುಮ್ಮಸ್ಸು, ಜೊತೆಗೆ ಅವರಲ್ಲಿ ತಮ್ಮ ಸಬಲೀಕರಣವನ್ನು ಹೆಚ್ಚಿಸುವಂಥ ಒಂದು ಕಾರ್ಯವನ್ನು ಸಹ ಇವರು ಮಾಡಿದ್ದಾರೆ. ಹಾಗೆ ನೀರಾವರಿ ಇಲಾಖೆಯ ಜಲಸಂವರ್ಧನೆ ಯೋಜನೆಯಲ್ಲಿ ಹಿರಿಯ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ ಮಕ್ಕಳೇ. ನಂತರ ಇವರ ಮುಖ್ಯವಾದಂಥ ಪ್ರಮುಖ ಪ್ರಕಟಿತ ಕೃತಿಗಳು ಯಾವುವು ಅಂತ ನೋಡೋಣ. ಮೊದಲನೇದಾಗಿ ತುಂಗ ಎಂಬತಕ್ಕಂಥ ಕಾದಂಬರಿ. ಈ ಕಾದಂಬರಿ ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಹೆಣ್ಣು ಗಂಡಿಗಿಂತ ಕೀಳಲ್ಲ ಎಂಬತಕ್ಕಂಥ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾದಂಬರಿಯಾಗಿದೆ. ಈ ಕಾದಂಬರಿಯನ್ನು ಓದ್ತಾ ಹೋದರೆ ನಾವು ಬೇಸರನೇ ಆಗೋದಿಲ್ಲ. ಹೆಣ್ಣು ಎಷ್ಟೆಲ್ಲ ಕಲಿಕೆಯಲ್ಲಿ ಮುಂದುವರೆದಿದ್ದಾರೆ, ಹೆಣ್ಣು ಮನೆಯ ಕಣ್ಣು ಎಂಬತಕ್ಕಂಥ ಒಂದು ನಾಣ್ಣುಡಿಯಂತೆ ಈ ಒಂದು ಕಾದಂಬರಿಯನ್ನು ರಚನೆ ಮಾಡಿದ್ದಾರೆ ಶ್ರೀಮತಿ ಗಾಯತ್ರಿ ಮೇಡಮ್ ಅವರು. ಹಾಗೆ ತುತ್ತೋ ಚಾನ್ ಎಂಬತಕ್ಕಂತಹ ಒಂದು ಜಪಾನಿ ವಿಖ್ಯಾತ ಕಾದಂಬರಿ ಇದು. ಇದನ್ನು ಅನುವಾದ ನಮ್ಮ ಕನ್ನಡ ಭಾಷೆಗೆ ಅನುವಾದ ಮಾಡಿರ್ತಕ್ಕಂಥ ಒಂದು ಕಾದಂಬರಿಯಾಗಿದೆ ತುತ್ತೋ ಚಾನ್ ಅಂತ. ಇದು ಸಹ ಹೆಣ್ಣು ಮಕ್ಕಳ ಶಿಕ್ಷಣದ ಬಗ್ಗೆ ಒತ್ತನ್ನು ಕೊಟ್ಟು ರಚನೆ ಮಾಡಿರ್ತಕ್ಕಂಥ ಒಂದು ಕಾದಂಬರಿಯಾಗಿದೆ. ಅದೇ ರೀತಿ ಇನ್ನೂ ಹಲವಾರು ಇವರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಸಾವಯವ ಪರಂಪರೆಯ ಕಥನ ಭಾಗ 1, 2, ಹಾಗೆ ಸಹಜ ಸಾವಯವ ರೈತರ ಕೃಷಿ ಮತ್ತು ಬದುಕುಗಳು, ಹಾಗೆ ಪರಿಸರ ಶಿಕ್ಷಣದಲ್ಲಿ ಅಗತ್ಯ ಕಲಿಕೆಗಳು, ಎಳೆಯರಿಗಾಗಿ ಪರಿಸರ ಮುಂತಾದ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಸೀನಾ ಸೆಟ್ಟರ್ ನಮ್ಮ ಟೀಚರ್ ಎಂಬತಕ್ಕಂಥ ಒಂದು ಪಾಠವನ್ನು, ಈ ಪಾಠವನ್ನು ಅವರ ತುಂಗ ಕೃತಿಯಿಂದ ಆರಿಸಲಾಗಿದೆ. ಬಹಳ ಮುಖ್ಯವಾಗಿ ಈ ಒಂದು ಪಾಠ ಶಿಕ್ಷಣವನ್ನು ಹೇಗೆ ನಾಲ್ಕು ಗೋಡೆಗಳಿಂದ ಹೊರ ಜೀವನಕ್ಕೆ, ಅವರ ನಿಜ ಜೀವನಕ್ಕೆ ಹೊಂದಾಣಿಕೆಯಾಗಬೇಕು ಎಂಬತಕ್ಕಂಥದ್ದನ್ನು ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು ಪಾಠವನ್ನು ಈಗ ಕಲಿಯೋಣ. ಮಕ್ಕಳೊಂದಿಗೆ ಮಾಂಡವಿ ಟೀಚರ್ ಅವರು ಸಂಭಾಷಣೆಯನ್ನು ಮಾಡ್ತಾ ಇದ್ದಾರೆ. ಏನಂತಪ್ಪ ಅಂತ ಹೇಳಿದ್ರೆ, ಮಕ್ಕಳೇ, ಈ ದಿನ ನಾವು ತರಗತಿಯಿಂದ ಹೊರಗೆ ಹೋಗಿ ಪರಿಸರದ ಒಂದು ಪಾಠವನ್ನು ಕಲಿಯೋಣ. ಪರಿಸರ ಪಾಠದಲ್ಲಿ ನಾವು ಅನೇಕ ವಿಷಯಗಳನ್ನು ತಿಳ್ಕೊಳ್ಳೋಣ, ಬೇಸಾಯದ ವೈಜ್ಞಾನಿಕ ಕ್ರಮಗಳನ್ನು ತಿಳ್ಕೊಳ್ಳೋಣ ಅಂತ ಚರ್ಚೆ ಮಾಡ್ತಿದ್ದಾರೆ. ಚರ್ಚೆ ಮಾಡಿ ಅವರು ನದಿಯ ದಡದಲ್ಲಿರುವಂತಹ ಒಂದು ಗದ್ದೆಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಈ ಒಂದು ಪಾಠವನ್ನು ಬಹಳ ಮುಖ್ಯವಾಗಿ ನಾವು ಪಾಠವನ್ನು ಓದುವಂತಹ ಒಂದು ಅಭ್ಯಾಸವನ್ನು ಮಾಡಬೇಕು ಮಕ್ಕಳೇ. ನಾನು ಗದ್ಯವನ್ನು ಓದ್ತೇನೆ, ತಾವೂ ಸಹ ಪುಸ್ತಕವನ್ನು ತೆಗೆದು ನೀವು ಸಹ ಪಾಠವನ್ನು ಓದುವಂಥ ಕೆಲಸವನ್ನು ಮಾಡಬೇಕು ಮಕ್ಕಳೇ. ಮಾಂಡ್ವಿ ಟೀಚರ್ ಅವರು ಹೇಳ್ತಿದ್ದಾರೆ, ಸೀನಾ ಸೆಟ್ಟರನ್ನು ತೋರಿಸಿ, ಇವರು ಇವತ್ತಿನಿಂದ ನಿಮ್ಮ ಟೀಚರು, ಇವರು ನಿಮಗೆ ಏನೆಲ್ಲ ಕಲಿಸ್ಕೊಡ್ತಾರೆ ನೋಡ್ತಾ ಇರಿ ಮಕ್ಕಳೇ, ನೀವು ನೋಡ್ತಾ ಇರಿ. ಮಳೆಗಾಲ ತೀವ್ರಗೊಳ್ಳುತ್ತಿದ್ದ ಆ ದಿನ ಮಾಂಡವಿ ಹೊಸ ಟೀಚರನ್ನ ಮಕ್ಕಳಿಗೆ ಪರಿಚಯಿಸಿದರು. ನೋಡಿ ಮಕ್ಕಳೇ, ಮಳೆಗಾಲ, ಈಗ ಮಳೆಗಾಲ ಬರ್ತಾ ಇದೆ ಅಲ್ವಾ? ಮಳೆ ಜಾಸ್ತಿ ಬೀಳ್ತಾ ಇದೆಯಾ ನಿಮ್ಮೂರಲ್ಲೂ? ನಿಜನಾ? ಹೌದು. ತೀವ್ರಗೊಳ್ಳುತ್ತಿದ್ದಂತೆ, ತೀವ್ರ ಅಂದರೆ ಹೆಚ್ಚಾಗುತ್ತಿದ್ದಂತೆ ಆ ದಿನ ಮಾಂಡವಿ ಹೊಸ ಟೀಚರ್, ಯಾಕೆ ಮಳೆಗಾಲದಲ್ಲೇ ನಾವು ಇವರನ್ನ ಹೊಸ ಟೀಚರ್ನ ಗದ್ದೆ ಕರ್ಕೊಂಡೋಗಿದ್ದಾರೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂಥ ಒಂದು ಸಮಯ, ಅಂಥ ಸಮಯದಲ್ಲಿ ಒಳ್ಳೆಯ ಒಂದು ಶಿಕ್ಷಣವನ್ನು ನಾವು ಬೇಸಾಯದ ಶಿಕ್ಷಣವನ್ನು ಪಡಿಬೋದು ಎಂಬತಕ್ಕಂಥ ಒಂದು ಉದ್ದೇಶದಿಂದ ಮಾಂಡವಿ ಟೀಚರ್ ಅವರು ನಮ್ಮ ಸೀನಾ ಸೆಟ್ರ ಒಂದು ತೋಟಕ್ಕೆ ಮಕ್ಕಳನ್ನು ಕರ್ಕೊಂಡೋಗಿ ಪರಿಚಯಿಸ್ತಾ ಇದ್ದಾರೆ. ತುಂಗ ಅವರನ್ನೇ ನೋಡ್ತಿದ್ದಾರೆ. ಯಾಕೆ ನೋಡಿದಳು? ಯಾಕಪ್ಪ ಅಂತ ಹೇಳಿದ್ರೆ, ಇವರು ಹೇಗಿದ್ದಾರೆ ಅಂದರೆ, ಮೊದಲನೇದಾಗಿ ಆತ ವೇಷಭೂಷಣದಲ್ಲಿ ಟೀಚರ್ ಥರ ಕಾಣ್ತಾ ಇರಲಿಲ್ಲ. ಹೇಗಿದ್ರಪ್ಪ ಅಂತ ಹೇಳಿದ್ರೆ, ತುಂಬ ಹಳೆಯದಾದ ಒಗೆದ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಎತ್ತಿ ಕಟ್ಟಿದ್ದರು. ನೋಡಿ, ಸೊಂಟಕ್ಕೆ ಒಂದು ಪಂಚೆ ಕಟ್ಟಿದ್ದಾರೆ, ಹಳೆಯದು, ತುಂಬಾನೇ ಕೊಳೆಯಾಗಿದೆ ಅಲ್ವಾ? ಅಂತ ಒಂದು ಪಂಚೆನ ಕಟ್ಟಿದ್ದಾರೆ, ಮೇಲಕ್ಕೆ ಎತ್ತಿ ಕಟ್ಟಿದ್ದಾರೆ. ಜೊತೆಗೆ ಒಗೆದ ಚೌಕಳಿ ಚೌಕಳಿಯ ಅಂಗಿ, ಚೌಕಳಿ ಚೌಕಳಿಯ ಅಂಗಿ, ಅದಕ್ಕಿಂತ ಹಳೆಯ ಟವಲಿನಿಂದ ತಲೆಗೆ ಲಪ್ಪಟೆ ಸುತ್ತಿಕೊಂಡಿದ್ದರು. ಲಪ್ಪಟೆ ಅಂದರೆ ಪೇಟ ಕಟ್ಟಿರ್ತಾರಲ್ವಾ, ನಿಮ್ಮ ಅಪ್ಪ ಅವರು ಕಟ್ಟಿರ್ತಾರೆ ಹೌದಾ? ಹೊಲದಲ್ಲಿ ಕೆಲಸ ಮಾಡುವಾಗ ಬಿಸಿಲಿಗೆ ತಲೆ ಒಣಗದೇ ಇರಲಿ ಅಂದ್ಬಿಟ್ಟು ತಲೆಗೆ ಬಟ್ಟೆನ ಕಟ್ಟಿರ್ತಾರೆ, ಅದನ್ನೇ ಲಪ್ಪಟೆ ಅಂತ ಹೇಳ್ತೀವಿ, ತಲೆಗೆ ಸುತ್ತಿದ ಬಟ್ಟೆ. ಹಾಗೆ ಅವರು ಪಂಚೆ ಸುತ್ತಿರುವ ರೀತಿ ಅಭ್ಯಾಸವಿಲ್ಲವೆಂದು ಎಷ್ಟು ಚೆನ್ನಾಗಿ ಗೊತ್ತಾಗುತ್ತಿತ್ತೆಂದರೆ, ಚಡ್ಡಿಗೆ ದೊರೆತ ಪ್ರಾಮುಖ್ಯ ಪಂಚೆಗೆ ಸಿಗದೆ ಅದು ತುಂಬ ಅಮುಖ್ಯನಂತೆ ಮುದುರಿ ಕುಳಿತಿತ್ತು. ನೋಡಿ, ಅವರ ಒಂದು ಚಡ್ಡಿಗೆ ಸಿಕ್ಕಂಥ ಪ್ರಾಮುಖ್ಯತೆ ಪಂಚೆಗೆ ಸಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ಪಂಚೆಯನ್ನು ಹೇಗೆ ಕಟ್ಟಬೇಕು ಎಂಬತಕ್ಕಂಥ ಒಂದು, ಹೀಗೆ ಅದನ್ನು ಧರಿಸ್ಬೇಕು ಎಂಬತಕ್ಕಂತಹ ಒಂದು ಅರಿವು ಅವ್ರಿಗಿಲ್ಲ. ಬಹಳ ಮುಖ್ಯವಾಗಿ ಅವರು ಚಡ್ಡಿಗೆ ನೀಡಿರುವಂಥ ಪ್ರಾಮುಖ್ಯತೆ ಒಂದು ಪಂಚೆಗೆ ನೀಡಿಲ್ಲ ಎಂಬತಕ್ಕಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಜೊತೆಗೆ ತುಂಗ ಯೋಚನೆ ಮಾಡ್ತಾ ಇದ್ಲು, ಯಾರಪ್ಪ ಇವರು, ಎಲ್ಲೋ ನೋಡಿದ್ದೀನಲ್ಲ, ನೀವು ಅನ್ಕೊಳ್ತೀರಲ್ವ ಒಂದೊಂದ್ಸಲ, ನಾನು ಎಲ್ಲೋ ನೋಡಿದ್ದೀನಿ ಇವ್ರನ್ನ, ನೆನಪೇ ಬರ್ತಾ ಇಲ್ವಲ್ಲ, ಏನು ಮಾಡೋದು ಅಂತ, ಯಾರಿರ್ಬೋದು ಹಾ ಹೌದು, ನೆನಪಾಯ್ತು ನೆನಪಾಯ್ತು. ಯಾರು? ಸಾಮೇರ್ ಮನೆಗೆ ಕೋಣ ಹೊಡ್ಕೊಂಡು ಬರ್ತಿದ್ರಲ್ಲ ಅವರು. ಏನಕ್ಕೆ? ಗಾಣದ ಮನೆಗೆ. ಹಾ, ಇವರು 3 ಎಕರೆ ಜಮೀನಲ್ಲಿ ಇವರೊಬ್ಬರೇ ಸಾಸಿವೆಯನ್ನು ಬೆಳೀತಾ ಇದ್ದಂಥವ್ರು. ಕರೆಕ್ಟ್ ಕರೆಕ್ಟ್, ಇವರು ನನ್ನ ಸಂಬಂಧಿಕರು ಅಂತ ನೆನಪಿಸ್ಕೊಳ್ತಾಳೆ. ಅಷ್ಟೊತ್ತಿಗೆ ಸೀನಾ ಸೆಟ್ರಿಗೂ ನೆನಪಾಯ್ತು, ಈ ಮಗು ನನ್ನ ಸಂಬಂಧಿಯ ಮಗು ಅಂತ. ಎಂಥ ಮಗು, ಚೆನ್ನಾಗಿದೆಯಾ, ನೀನು ಚೆನ್ನಾಗಿದೆಯಾ ಅಂತ ಆ ಒಂದು ಮಗುಗೆ ಒಂದು ತಲೆ ಸವರಿ, ಬೇಷ್, ಎಂಥ ಮಗು, ಅಪ್ಪ ಎಲ್ಲ ಚೆನ್ನಾಗಿದಾರ, ಅಮ್ಮ ಎಲ್ಲ ಚೆನ್ನಾಗಿದಾರ ಅನ್ನೋಷ್ಟೊತ್ತಿಗೆ ಆ ಮಗುಗೆ ಖುಷಿ ಆಯ್ತು, ಇವರು ನನಗೆ ಗೊತ್ತಿರೋ ಅಂಥವ್ರು, ನನ್ನ ಪರಿಚಯಸ್ಥರು ಅಂತ ಹೇಳಿ ಅವಳು, ಹೋ ನನಗೆ ಗೊತ್ತಾಯ್ತು, ನಮ್ಮ ಟೀಚರ್ ನನ್ನ ಸಂಬಂಧಿ ಅಂತ. ಆಗ ಮುಂದೆ, ನಾನು ಟೀಚರ್ ಅಲ್ಲ ಮಗು, ನಾನು ಒಬ್ಬ ಪಡಪೋಷಿ ರೈತ. ಪಡಪೋಷಿ ಅಂದರೆ ಏನಪ್ಪ? ಕೆಲಸಕ್ಕೆ ಬರೆದಂಥವ್ರು. ನಾನು ಕೆಲಸಕ್ಕೆ ಬರೆದಂಥ ಒಬ್ಬ ರೈತ ಅಂತ ಯಾರು ಹೇಳಿದ್ರು? ಮಕ್ಕಳಿಗೆ ನಮ್ಮ ಸೀನಾ ಸೆಟ್ರು ಹೇಳಿದ್ರು. ಯಾಕೆ ಹೇಳಿದ್ದು? ನಾನು ಟೀಚರ್ ಅಲ್ಲಪ್ಪ, ನಿಮ್ಮ ಹೆಡ್ ಮೇಡಮ್ ಅವರು ನನ್ನನ್ನು ಇವತ್ತು ನಿಮಗೆ ಒಂದು ಶಿಕ್ಷಣವನ್ನು ಕೊಡಲಿಕ್ಕೆ ಕರ್ಕೊಂಡು ಬಂದಿದ್ದಾರೆ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ದಿನ ಅವರು ಒಂದು ಬೇಸಾಯದಲ್ಲಿ ವೈಜ್ಞಾನಿಕವಾದಂಥ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಮಕ್ಕಳೇ. ಅದನ್ನು ನೀವು ನಾವು ಎಲ್ಲರೂ ಕಲಿಯೋಣ. ಏನು ಅದಕ್ಕೂ ಮುಂಚೆ ಒಂದು ಚಟುವಟಿಕೆ ಬರ್ತಾ ಇದೆ, ಏನು ಅಂತ ನೋಡೋಣವಾ? ನೋಡಿ, ಈ ಪದಗಳಿಗೆ ಅರ್ಥ ಹೇಳಬೇಕು. ಯಾವುದು ಪದ? ತೀವ್ರ. ಇನ್ನೊಂದು ಯಾವುದು? ಓಹೋ, ಲಪ್ಪಟೆ. ಇನ್ನೊಂದು ಬಂತು ಪಡಪೋಷಿ. ವೆರಿ ಗುಡ್. ಪಕ್ಕಾಗು. ಇಲ್ಲಿ 4 ಪದ ಕೊಟ್ಟಿದೆ ಮಕ್ಕಳೇ, ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಪದಗಳಿಗೆ ಅರ್ಥ ನೀವು ಊಹಿಸಿದ್ರಾ? ನೋಡಿ, ಗುಡ್ ಮಕ್ಕಳೇ, ಈ ಪದಗಳಿಗೆ ಅರ್ಥ ಬರ್ದಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬರ್ದಿದ್ದೀರಲ್ವಾ? ಸರಿಯಾಗಿ ಬರ್ದಿದ್ದೀರೋ ಇಲ್ವೋ ಒಂದ್ಸಲ ಪರೀಕ್ಷೆ ಮಾಡೋಣವಾ? ತೀವ್ರ ಏನೋ ಹೆಚ್ಚು ಬರ್ದಿದ್ದೀರಾ? ನೀವು ಬರ್ದಿದ್ರೆ ಸರಿ ಅಂತ ಹಾಕ್ಕೊಳ್ಳಿ. ಎರಡನೇದು ನೋಡಿ, ಪಕ್ಕ ಆಗು ಅಂದರೆ ಏನು? ಒಳಗಾಗು. ಹಾಗೆ ಪಡಪೋಷಿ. ಪಡಪೋಷಿ ಅಂದರೆ ಏನು ಮಕ್ಕಳೇ? ಕೆಲಸಕ್ಕೆ ಬಾರದ. ಲಪ್ಪಟೆ ಅಂದರೆ ತಲೆಗೆ ಸುತ್ತಿದ ಬಟ್ಟೆ ಎಂಬ ಅರ್ಥವನ್ನು ಕೊಡುತ್ತೆ. ತಾವೆಲ್ಲ ಬರ್ಕೊಂಡಿದ್ದೀರಾ ಅಂತ ನಾನು ತಿಳ್ಕೊಳ್ತೀನಿ. ಮುಂದೆ ಹೋಗೋಣವಾ? ಓಕೆ ಮಕ್ಕಳೇ, ಈಗ ಈ ಒಂದು ಮಾಂಡವಿ ಟೀಚರು ರೈತನ ಪಕ್ಕಕ್ಕೆ ನಿಂತು ಅವರು ಹೇಳ್ತಾರೆ, ಬೇಸಾಯದ ಕ್ರಮವನ್ನು ನೀವು ಮಕ್ಕಳಿಗೆ ಹೇಳ್ಕೊಡಿ ಮೇಷ್ಟ್ರೆ, ಈಗ ನೀವು ಪ್ರಾರಂಭಿಸ್ಬೋದು ಅಂತ ಹೇಳ್ತಾರೆ ನಮ್ಮ ಸೀನಾ ಸೆಟ್ರಿಗೆ. ಸೀನಾ ಸೆಟ್ರು ಪ್ರಾರಂಭ ಮಾಡ್ತಾರೆ. ಮೊದಲಿಗೆ ಹೇಳ್ತಾರೆ ಮಕ್ಕಳು, ಸೀನಾ ಸೆಟ್ರು ಮಕ್ಕಳಿಗೆ, ಮಕ್ಕಳೇ ನೀವೆಲ್ಲ ರೈತರ ಕುಟುಂಬದಿಂದ ಬಂದಿರತಕ್ಕಂಥ ಮಕ್ಕಳು, ನಿಮಗೆಲ್ಲ ಇದ್ರ ಬಗ್ಗೆ ಗೊತ್ತಿದೆ, ಒಂದಲ್ಲ ಒಂದು ರೀತಿ ನೀವೆಲ್ಲವನ್ನು ತಿಳ್ಕೊಂಡಿರ್ತೀರ ಅಷ್ಟೋ ಎಷ್ಟೋ. ಆದರೆ ಅಲ್ಪ ಸ್ವಲ್ಪ ನಾನು ನಿಮಗೆ ಇನ್ನು ಸ್ವಲ್ಪ ಒಂದು ಶಿಕ್ಷಣವನ್ನು ನೀಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾರೆ. ಯಾವುದ್ರ ಬಗ್ಗೆ ಪ್ರಯತ್ನ ಮಾಡ್ತೀನಪ್ಪ ಅಂದರೆ, ಗದ್ದೆಯಲ್ಲಿ ಪೈರನ್ನು ನಾಟಿ ಮಾಡ್ತಕ್ಕಂಥ ವಿಧಾನದ ಬಗ್ಗೆ ನಾನು ಈ ದಿನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಮಾಂಡವಿ ಶಿಕ್ಷಕಿಯ ಒಂದು ಅಭಿಪ್ರಾಯದಲ್ಲಿ ಶಾಲಾ ಶಿಕ್ಷಣ ಹೇಗಿರಬೇಕಪ್ಪ ಅಂತ ಹೇಳಿದ್ರೆ, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಶಿಕ್ಷಣ ನೀಡುವುದು ಅಷ್ಟೇ ಅಲ್ಲ, ನಿಜ ಜೀವನಕ್ಕೆ ಹೊಂದಾಣಿಕೆ ಆಗುವಂಥ ಒಂದು ಶಿಕ್ಷಣವನ್ನು ನೀಡಬೇಕು ಎಂಬತಕ್ಕಂಥದ್ದೇ ಟೀಚರ್ ಅಭಿಪ್ರಾಯ ಆಗಿರುತ್ತೆ. ಹಾಗೆ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮಣ್ಣಿನ ಕಣ ಕಣಗಳೊಟ್ಟಿಗೆ ಸಂವಾದಿಸಬಲ್ಲಂತಹ ಸೀನಾ ಸೆಟ್ಟರಂತಹ ರೈತರ ಅನುಭವಜನ್ಯ ವಿವರಣೆ ತರಗತಿಯೊಳಗೆ ನಡೆಯಬೇಕಾದ ಅರ್ಧ ಪಾಲು ವಿಜ್ಞಾನದ ಪಾಠವನ್ನು ಗದ್ದೆಯಲ್ಲೇ ಕಲಿಸ್ಬಿಡ್ತಿತ್ತು ಅಂತ ಮಾಂಡವಿ ಟೀಚರು ಅಭಿಪ್ರಾಯ ಪಡ್ತಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಸೀನಾ ಸೆಟ್ರು ಮಕ್ಕಳನ್ನು ಉತ್ತೇಜಿಸಿ ಜಡಿ ಜಡಿ ಮಳೆ, ಆ ಮಳೆಯಲ್ಲೇ ಆ ಗದ್ದೆಗೆ ಇಳಿತಾರೆ. ಹೇಗೆ ಇಳಿತಾರಪ್ಪ ಅಂತ ಹೇಳಿದ್ರೆ, ಜಡಿ ಜಡಿ ಮಳೆಯಲ್ಲಿ ನೆಂದು ಹೋಗದಂತೆ ಕಂಬಳಿ ಕೊಪ್ಪೆಯನ್ನು ಹಾಕಿಕೊಂಡು ಸಂಭ್ರಮದಿಂದ ಗದ್ದೆಗಿಳಿತಾರೆ ಮಕ್ಕಳು ಸೀನಾ ಸೆಟ್ರ ಜೊತೆ. ಕಂಬಳಿಗೊಪ್ಪೆ ಅಂದರೆ ಏನಪ್ಪ ಅಂದರೆ, ಕಂಬಳಿಗೊಪ್ಪೆ ಅಂದರೆ ಮಳೆಯಿಂದ ರಕ್ಷಿಸಿಕೊಳ್ಳಲು ಕಂಬಳಿಯಿಂದ ಮಾಡಿದ ಮುಸುಕು. ನೀವು ಸಹ ಮಳೆ ಬಂದಾಗ ಗೋಣಿ ಚೀಲವನ್ನು ಮಡಚ್ಬಿಟ್ಟು ಗೊಂಗಡಿ ಥರ ಹಾಕೊಳ್ತಿರಲ್ಲ, ಅದನ್ನೇ ಕಂಬಳಿಗೊಪ್ಪೆ ಅಂತ ಕರೀತಕ್ಕಂಥದ್ದು ಮಕ್ಕಳೇ. ನೋಡಿ, ಇಲ್ಲಿ ಗದ್ದೆಯಲ್ಲಿ ಇಳಿದು ಹೇಗೆ ಕೆಲಸ ಮಾಡಬೇಕು ಎಂಬತಕ್ಕಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಮಕ್ಕಳು ಗದ್ದೆಯಲ್ಲಿ ಸಸಿಗಳನ್ನು ನಾಟಿ ಮಾಡಲು ತೊಡಗ್ತಾರೆ. ಹೇಗೆ ಮೊದಲನೇದಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ನಾಟಿ ಹೇಗೆ ಮಾಡೋದು ಅಂತ ಹೇಳಿದಾಗ, ಮೊದಲು ಪೈರನ್ನು ಕೀಳಬೇಕು. ಪೈರನ್ನು ಕೀಳಬೇಕು ಮಕ್ಕಳೇ ಅಂತ ಹೇಳ್ತಾರೆ. ಮಕ್ಕಳು ಮೊದಲು ಪೈರನ್ನು ಕೀಳುವಾಗ ತುದಿಯನ್ನು ಹಿಡಿದು ಎಳಿತಾರೆ, ಪೈರು ನಾಶ ಆಗುತ್ತೆ. ಮೊದಲು ತುದಿ ಹಿಡಿದು ಎಳೆದಾಗ ನೆಲದಲ್ಲಿ ಹಿಡಿದಿಟ್ಕೊಂಡಿರುತ್ತೆ. ಅಂತ ಒಂದು ಪೈರನ್ನು ಕೀಳುವಾಗ ಅದು ನಾಶ ಆಗುತ್ತೆ. ಆಗ ಸೀನಾ ಸೆಟ್ರು ತನ್ನ ತಾಳ್ಮೆಯಿಂದ ಮಕ್ಕಳಿಗೆ ಆ ಪೈರನ್ನು ಕೀಳುವಂತಹ ಒಂದು ಕೆಲಸವನ್ನು ಹೇಳ್ಕೊಡ್ತಾರೆ. ಪೈರನ್ನು ಬಿಡಿಸ್ಬೇಕು, ಒಂದೊಂದಾಗಿ ಬಿಡಿಸಿ ನೀರಿನಲ್ಲಿ ಅದನ್ನು ತೊಳೆದು ಹಾಗೆ ಕಟ್ಟನ್ನು ಕಟ್ಟಬೇಕು. ಕಟ್ಟುಗಳನ್ನು ಕಟ್ಟಿ ಹಾಕ್ತಾರೆ. ಯಾಕೆ ಇದನ್ನು ಕಟ್ಟನ್ನು ಕಟ್ತೀವಿ? ನಾವು ನಾಟಿ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಕೈಯಲ್ಲಿ ಹಿಡಿಯಲು ಸುಲಭ, ಜೊತೆಗೆ ನಾಟಿ ಮಾಡಲು ಸುಲಭ ಆಗಲಿಕ್ಕೆ ಈ ಥರ ಕಟ್ಟುಗಳನ್ನು ಕಟ್ಟಬೇಕು ಅಂತ ಹೇಳ್ತಾರೆ. ಜೊತೆಗೆ ಹೇಗೆ ಎಲ್ಲಿ ನಾಟಿ ಮಾಡೋದು? ಅವರು ಮುಂದಕ್ಕೆ ಮುಂದಕ್ಕೆ ನಾಟಿ ಮಾಡ್ತಾ ಬರಲ್ಲ, ಅವರು ನಾಟಿ ಮಾಡ್ತಾ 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 ಹಿಂದೆ ಹೋಗ್ತಾರೆ ಎಂಬತಕ್ಕಂಥದ್ದನ್ನು ಸೀನಾ ಸೆಟ್ರು ಇಲ್ಲಿ ಹೇಳ್ಕೊಡ್ತಾರೆ. ಹಾಗೆ ಗದ್ದೆಯ ಕೆಲಸದಲ್ಲಿ ತೊಡಗಿದ್ದಾಗ ಎಲ್ಲರೂ ಒಂದು ನಾಟಿ ಮಾಡುವಂಥ ಒಂದು ಇದರಲ್ಲಿ ತೊಡಗಿದ್ದಾರೆ. ತೊಡಗಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ನೀರಾವು ಬಂದ್ಬಿಟ್ಟು ಅವಸರದಿಂದ ಸರಿಯುತ್ತಾ ಹಾಲಪ್ಪ ಎನ್ನುವನ ಕಾಲನ್ನು ನೀರಾವು ಕಚ್ಬಿಡುತ್ತೆ. ಕಚ್ಚಿದ ತಕ್ಷಣ ಅವನೇನು ಮಾಡ್ತಾನೆ, ನಿಮಗೆ ಒಂದು ಸಣ್ಣ ಹಿರುವೆ ಕಚ್ಚಿದ್ರೆ ಏನು ಮಾಡ್ತೀರಾ ಮಕ್ಕಳೇ? ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ ಅಂತ ನೆಗೆದಾಡ್ತೀರಾ, ಹೌ ಹಾರಿತೀರಾ ಅಲ್ವಾ? ಅದೇ ರೀತಿ ಅವನು ಸಹ ಹೌ ಹಾರಿರ್ತಾನೆ. ಹೌ ಹಾರಿದಾಗ ಸೀನಾ ಸೆಟ್ರು ಹತ್ರ ಬಂದು, ಹೆದರ್ಬೇಡ ಮಗು, ಹೆದರ್ಬೇಡ ಹೆದರ್ಬೇಡ, ಏನೂ ಆಗಲ್ಲ, ಅದು ನೀರಾವು, ಒಂದು ನೀರಿನಲ್ಲಿ ಮೀನು ಕಚ್ಚಿದ್ರೆ ಎಷ್ಟು ಮಾತ್ರ ಅಷ್ಟೇ, ಏನೂ ಆಗಲ್ಲ ಅಂತ ಧೈರ್ಯವನ್ನು ಹೇಳಿ ತಿಳಿ ಹೇಳಿ ಸಮಾಧಾನ ಮಾಡ್ತಾರೆ. ತದನಂತರ ನಾವು ಇಷ್ಟೊತ್ತು ಹೇಳಿದ್ವಿ ಒಂದು ಪದಗಳನ್ನು ಯಾವ ರೀತಿ ಕೆಲವೊಂದು ಪದಗಳು ಓದುವಂಥ ಸಂದರ್ಭದಲ್ಲಿ ನಾವು ಹಕ್ಕಿನ ಅಕ್ಕಿ, ದನ ಧನ ಎಂಬತಕ್ಕಂಥ ಪದಗಳನ್ನು ಉಚ್ಚಾರ ಮಾಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಕ್ಕಿ, ಅಕ್ಕಿ ಇಲ್ಲಿದೆ. ಹಕ್ಕಿ, ಹಕ್ಕಿ ಅಂದರೆ ಪಕ್ಷಿ. ಪಕ್ಷಿಗೂ ಅಕ್ಕಿಗೂ ವ್ಯತ್ಯಾಸ ಇದೆ. ನಾವು ಓದುವಂಥ ಸಂದರ್ಭದಲ್ಲಿ ಹಕ್ಕಿ ಅನ್ನೋ ಬದಲಿಗೆ ಅಕ್ಕಿ ಅನ್ನೋದು, ಅಕ್ಕಿ ಅನ್ನೋ ಬದಲಿಗೆ ಹಕ್ಕಿ ಅನ್ನೋದು ಮಾಡಿದಾಗ ಅದರ ಅರ್ಥ ವ್ಯತ್ಯಾಸ ಆಗುತ್ತೆ. ಆದ್ದರಿಂದ ಧ್ವನಿ ಸಾಮ್ಯತೆಯನ್ನು ನಾವು ಮತ್ತು ಅದರ ಅರ್ಥವನ್ನು ಗಮನಿಸಿ ನಾವು ಅದನ್ನು ಓದಬೇಕಾಗುತ್ತೆ. ದನ ಧನ, ದನ ಧನ ಅಂದಾಗ ನೋಡಿ ಈ ಥರ ಪ್ರಾಣಿಗಳು ನಾವು ಸಾಕು ಪ್ರಾಣಿಗಳು. ಧನ ಅಂದರೆ ಹಣ, ಹೌದಾ? ಇವೆರಡರಲ್ಲೂ ನೋಡಿ ಎಷ್ಟು ವ್ಯತ್ಯಾಸ ಇದೆ. ನಾವು ಓದುವಂಥ ಸಂದರ್ಭದಲ್ಲಿ ದನ ದನ ಅಂತ ಹೋದರೆ ತಪ್ಪಾಗುತ್ತೆ. ದನ ಧನ, ಫಲ ಫಲ, ಹಗ್ಗ ಹಗ್ಗ. ಹಗ್ಗ ಅಂದರೆ ಕಡಿಮೆ ದರ ಅಂತ, ಹಗ್ಗದ ಬೆಲೆ ಕಡಿಮೆ ದರ. ಹಗ್ಗ ಹಗ್ಗ ಅಂದರೆ ನೋಡಿ ಇಲ್ಲಿ ಕಟ್ಟಿದಾರಲ್ವಾ, ಇಲ್ಲಿ ಕಟ್ಟಿರುವಂತಹ ಒಂದು ದಾರವನ್ನು ಹಗ್ಗ ಅಂತ ಕರಿತೀವಿ. ಬಾನು ಭಾನು, ಬಾನು ಅಂದರೆ ಆಕಾಶ, ಭಾನು ಅಂದರೆ ರವಿ ಸೂರ್ಯ.
ಹಾಡು, ಹಾಡು, ಆಡು. ಆಡು ಅಂದರೆ ಮೇಕೆ, ಹಾಡು ನಾವು ಹಾಡನ್ನು ಹೇಳ್ತಕ್ಕಂಥದ್ದು. ಹಾಗೆ ಈ ಒಂದು ಬಂಡಿ ಆಟ ಆಡೋಣ ಮಕ್ಕಳೇ. ನಿಮಗೆಲ್ಲ ಇಷ್ಟೊತ್ತು ಪಾಠ ಕೇಳಿ ಕೇಳಿ ಸುಸ್ತಾಗಿದೆ, ಜೊತೆಗೆ ಬೇಸರ ಆಗಿರುತ್ತಲ್ವಾ? ಅದ್ರ ಜೊತೆಗೆ ಒಂದು ಹಾಡು ಹೇಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಹೇಳ್ತೀರಾ? ಬಂಡಿ ಆಟದಲ್ಲಿ ನೀವು ಆಗಾಗ ಹೇಳ್ತಿರ್ತೀರಲ್ವಾ, ಅಚ್ಚಚ್ಚೋ ಬೆಲದಚ್ಚೋ, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಂಪು ನೋಡು. ಓ, ಯಾವ ಗುಂಪು ಅಂತ ಇದ್ದೀರಾ ನೀವು? Very good. ಯಾವ ಗುಂಪು? ಕಾಗೆ ಗುಂಪು. ಯಾವ ಕಾಗೆ? ಕಪ್ಪು ಕಾಗೆ. ಯಾವ ಕಾಗೆ? ಕಪ್ಪು ಕಾಗೆ. ಯಾವ ಕಪ್ಪು? ಇದ್ದಿಲು ಕಪ್ಪು. ಯಾವ ಇದ್ದಿಲು? ಮರದ ಇದ್ದಿಲು. ಇದೇ ಥರ ಮುಂದುವರಿಸ್ತೀರಾ, ಹಾಡ್ತೀರಾ, ಆನಂದಿಸ್ತೀರಲ್ವಾ? ನಿಮ್ಮ ಗೆಳೆಯರೆಲ್ಲರೂ ಸೇರಿ ಈ ಹಾಡನ್ನು ಹಾಡ್ತಾ ಮುಂದುವರಿಸಿ, ತುಂಬ ಚೆನ್ನಾಗಿರುತ್ತೆ. ನಿಮಗೂ ಆನಂದ ಒಂದು ಇದಾಗುತ್ತೆ. ಜೊತೆಗೆ ಅನೇಕ ಪದಗಳನ್ನು ನಾವು ಕಲಿತೀವಿ. ಇಲ್ಲಿ ನಾಟಿ ಮಾಡುವಂಥ ವಿಧಾನವನ್ನು ನಾವು ಮೊದಲು ನೋಡೋಣ. ಆಗಲೇ ಪೈರನ್ನು ಕೀಳೋದನ್ನು ನೋಡಿದ್ವಿ, ಈಗ ಪೈರನ್ನು ನಾಟಿ ಮಾಡ್ತಕ್ಕಂಥ ವಿಧಾನ ಗೊತ್ತಾಗಬೇಕಲ್ವಾ? ಹೇಗೆ ಸುಮ್ಮನೆ ಹೀಗೆ ಇಟ್ಬಿಟ್ಟು ಹೋಗ್ತಾ ಇರೋದಾ? ಇಲ್ಲ, ಏನು ಮಾಡಬೇಕು ಅದನ್ನು? ಇದು ಸಸಿ ಕೀಳುವುದಕ್ಕಿಂತಲೂ ಕಷ್ಟಕರವಾದಂಥ ಕೆಲಸ ನೋಡಿ. ಹೇಗೆ ಅನೇಕ ಸಸಿಗಳನ್ನು ಒಟ್ಟಿಗೆ ಹಿಡಿದು ಒಂದೇ ಸಲಕ್ಕೆ ಬೇರು ನಾಟುವಂತೆ ಹೆಬ್ಬೆಟ್ಟಿನಿಂದ ಗಟ್ಟಿಯಾಗಿ ಊರಬೇಕು, ಗಟ್ಟಿಯಾಗಿ ಹೀಗೆ ಊರಬೇಕು. ನಾವು ಊರುವಂಥ ಸಂದರ್ಭದಲ್ಲಿ ಮೂರು ಬೆರಳು ಪೈರನ್ನು, ಎಡಗೈಯಿಂದ ಪೈರನ್ನು ತಗೊಂಡು ನಾವು ನಾಟಿಯನ್ನು ಮಾಡಬೇಕಾಗುತ್ತೆ. ಇದು ಬಹಳ ಕಷ್ಟಕರ ಸಾಧ್ಯ. ಮತ್ತು ಜೊತೆಗೆ ಹಿಂದಿಂದೆ ನಾಟಿ ಮಾಡ್ತಾ ಹೋಗಬೇಕು. ಪ್ರತಿ ಸಾಲು ಸಾಲು ಬರಬೇಕು, ಅಡ್ಡ ಸಾಲು ಕಂಬ ಸಾಲಿನಲ್ಲಿ ಬರೋ ಹಾಗೆ ನಾಟಿ ಮಾಡಬೇಕು. ನೋಡಿ ಮಕ್ಕಳೇ, ಇಲ್ಲಿ ಎಷ್ಟೆಲ್ಲ ಚೆನ್ನಾಗಿ ನಾಟಿ ಮಾಡ್ತಿದ್ದಾರೆ ಮಗ ಇವರು. ಮಕ್ಕಳು ಸಹ ಇದೇ ಥರ ನಾಟಿ ಮಾಡುವಂಥ ಒಂದು ಕೆಲಸವನ್ನು ನಮ್ಮ ಸೀನಾ ಸೆಟ್ರಿಂದ ಕಲ್ತ್ಕೊಂಡ್ರು. ಇಲ್ಲಿ ಕೆಲಸದಲ್ಲಿ ಸಂತಸದಾಯಕ ಬರಬೇಕು. ಹೇಗೆ ಕೆಲಸ ಮಾಡುವಾಗ ನಮಗೆ ಕಷ್ಟ ಅನ್ಸಿದ್ರೆ ನಾವು ಕೆಲಸ ಮಾಡಲ್ಲ. ಅದಕ್ಕೇನು ಮಾಡ್ಬೇಕು ನಾವು ಕೆಲಸ ಮಾಡುವಾಗ? ಏನಾದರೂ ಒಂದು ಲಾವಣಿ ಹಾಡು ಹಾಡಬೇಕು, ಇಲ್ಲ ಒಂದು ಒಗಟು ಹೇಳಬೇಕು, ಇಲ್ಲ ಯಾರ ಮೇಲಾದರೂ ಒಂದು ಕತೆ ಕಟ್ಟಿ ಹಾಡಬೇಕು. ಈ ಥರ ಎಲ್ಲ ಹಾಡ್ತಾ ಇದ್ದಾಗ ನಮ್ಮ ಕೆಲಸ ಮಾಡ್ತಕ್ಕಂಥ ಒಂದು ಕಷ್ಟನೇ ಗೊತ್ತಾಗಲ್ಲ, ನಿಜ ಅಲ್ವಾ? ಹಾಗೆ ಮೊದಲಿಗೆ ಕೆಲವು ಮಕ್ಕಳಿಗಂತೂ ಇದು ತಮ್ಮಿಂದ ಸಾಧ್ಯವೇ ಇಲ್ಲ ಎನಿಸ್ಬಿಟ್ಟಿತ್ತು. ಯಾಕಪ್ಪ ಅಂದರೆ ಇದು ಕಷ್ಟ, ಬಗ್ಗಿ ನಾವು ಕೈಯಲ್ಲಿ ಒಂದು ಕೈಯಲ್ಲಿ ಹಿಡಿಬೇಕು, ಒಂದು ಕೈಯಲ್ಲಿ ನಾಟಿ ಮಾಡಬೇಕು, ಬಹಳ ಕಷ್ಟ. ಆದರೆ ಸೀನಾ ಸೆಟ್ರು ತಮ್ಮ ತಾಳ್ಮೆಯಿಂದ ಅವರನ್ನು ಕೆಲಸಕ್ಕೆ ಹೇಗೆ ಹಚ್ತಾರೆ ಅಂದರೆ, ಮೊದಲು ಹಾಡು ಹೇಳ್ಕೊಂಡು ಕೆಲಸ ಮಾಡಿ, ಆಗ ಕಷ್ಟನೇ ತಿಳಿಯಲ್ಲ ಅಂತ ಹೇಳ್ತಾರೆ. ಯಾರು ಹೇಳಿದ್ದು?
ಹಾಡು ಹೇಳ್ಕೊಂಡು ಹೇಳಿ ಅಂತ. ಹಾಡು ಹೇಳ್ಕೊಂಡು ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಹಾಡು ಹೇಳ್ತಾ ಇಲ್ಲ, ನಾವು ಗದ್ದೆಯಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಹಾಡು ಹೇಳ್ತಾ ಇದ್ದೀವಿ. ಆ ಹಾಡು ಹೇಳೋದಕ್ಕೆ ಮುಂಚೆ ಏನು ಮಾಡ್ತಾರೆ, ಒಂದು ನಿಯಮಗಳನ್ನು ಹೇಳ್ತಾರೆ. ಏನೋ, ಮಾರನೇ ದಿನ ಯಶೋಧ ಹೇಳ್ತಾಳೆ, ಹೊಸತನ್ನವನ್ನ ಹುಡುಕಿದಳು, ಕೈ ಎಲ್ಲಿಗೋಯ್ತು ಅಂತ ಸಂತೆಗೆ ಅಂತ ಹೇಳಬೇಕು. ಈ ರೀತಿ ಇಬ್ಬರು ಆಡ್ತಕ್ಕಂಥ ಆಟವನ್ನು ಸೀನಾ ಸೆಟ್ರು ಏನು ಮಾಡ್ತಾರೆ, ಅಲ್ಲಿದ್ದಂಥ 50 ಮಕ್ಕಳನ್ನು ಒಬ್ಬರ ಪಕ್ಕ ಒಬ್ಬರು ಹೇಳ್ತಾ ಬನ್ನಿ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಚಟುವಟಿಕೆಯನ್ನು ಮಾಡಿಸ್ತಾ ಹೋಗ್ತಾರೆ. ಯಾಕೆ ಇದನ್ನು ಮಾಡಿಸ್ತಾರೆ ಅಂದರೆ, ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡ್ರಲ್ಲ ಮಕ್ಕಳು, ಅದಕ್ಕೆ ಚಟುವಟಿಕೆಯನ್ನು ಮಾಡಿಸ್ತಾ ಮುಂದಕ್ಕೆ ಹೋಗ್ತಾರೆ. ಏನು ಕೈ ಎಲ್ಲಿಗೋಯ್ತು ಅಂದರೆ ಇನ್ನೊಬ್ರು ಹೇಳ್ತಾರೆ ಸಂತೆಗೋಯ್ತು ಅಂತ. ಹೇಗೆ ಕೈ ಎಲ್ಲಿಗೋಯ್ತು, ಸಂತೆಗೋಯ್ತು, ಸಂತೆಯಿಂದ ಏನು ತಂದೆ, ಸಂತೆಯಿಂದ ಬಾಳೆಹಣ್ಣು ತಂದೆ, ಬಾಳೆಹಣ್ಣು ಏನು ಮಾಡಿದೆ, ಬಾಳೆಹಣ್ಣು ತಿಂದೆ, ಬಾಳೆಹಣ್ಣು ಸಿಪ್ಪೆ ಏನು ಮಾಡಿದೆ, ಬಾಳೆಹಣ್ಣು ಸಿಪ್ಪೆನ ನಾನು ಕದದ ಮೂಲೆಗೆ ಹಾಕಿದೆ. ಈ ಥರ ಒಂದು ಹಾಡನ್ನು ಹೇಳ್ತಾ ಹೇಳ್ತಾ ಮಕ್ಕಳು ತಮ್ಮ ಕೆಲಸವನ್ನು ಸುಲಭವಾಗಿ ಮಾಡಿಕೊಂಡು ಹೋಗ್ತಾರೆ. ಇದೇ ರೀತಿ ಈ ಒಂದು ಚಟುವಟಿಕೆನ ಮುಂದುವರಿಸಿ ಮಕ್ಕಳೇ, ನೀವು ಸಹ. ಸೀನಾ ಸೆಟ್ರು ಮಕ್ಕಳಿಗೆ ಬೇಸಾಯದ ಒಂದು ಶಿಕ್ಷಣವನ್ನು ಬಹಳ ಉತ್ತಮವಾಗಿ ನೀಡ್ತಾರೆ. ಅವರು ಆ ಒಂದು ಕಷ್ಟ ಅನ್ನೋದೇ ಇಲ್ಲದೆ ತಮ್ಮ ಒಂದು ಕೆಲಸವನ್ನು ಮತ್ತು ಬೇಸಾಯದ ಕ್ರಮಗಳನ್ನು ಅವರು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ತಿಳ್ಕೊಂಡು ಆದಮೇಲೆ ಅವರು ತಮ್ಮ ನಿಜ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತಾರೆ. ಹಾಗೆ ಅನ್ನದಾತ ಸುಖೀ ಭವ ಅಂತ ಹೇಳ್ಬಿಟ್ಟು ಆ ಅನ್ನದಾತನಿಗೆ ಹೇಳ್ಬಿಟ್ಟು ಬರ್ತಾರೆ. ಈಗ ನೋಡಿ, ಈ ಒಂದು ಪಾಠದಲ್ಲಿ ಬರುವಂಥ ಒಂದು ಕೆಲವು ಪದಗಳನ್ನು ನಾವು ಆಗಾಗ ಅವರು, ನೀವು, ನಾನು ಎಂಬತಕ್ಕಂಥ ಒಂದು ಇದನ್ನು ಬಳಸ್ತಾ ಇದ್ವಿ. ಅವುಗಳನ್ನು ಹಿಂದಿನ ಪಾಠದಲ್ಲಿ ನಾವು ಅಭ್ಯಾಸ ಮಾಡಿದ್ವಿ. ಅವು ಏನಪ್ಪ ಅಂತ ಹೇಳಿದ್ರೆ ಸರ್ವನಾಮಗಳು ಅಂತ. ಆ ಸರ್ವನಾಮಗಳಲ್ಲಿ ಮೂರು ವಿಧ ಇದೆ. ಮೂರು ವಿಧ ಏನಪ್ಪ ಅಂತ ಹೇಳಿದ್ರೆ, ಒಂದು ಪುರುಷಾರ್ಥಕ ಸರ್ವನಾಮ, ಒಂದು ಆತ್ಮಾರ್ಥಕ ಸರ್ವನಾಮ, ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ ಅಂತ. ಇದಕ್ಕೆ ಒಂದು ಮೂರು ಉದಾಹರಣೆಗಳನ್ನು ನೋಡೋಣ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳಬೇಕು. ನಮ್ಮ ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳಬೇಕು ಎಂಬತಕ್ಕಂಥದ್ದು ನಮ್ಮ ನಮ್ಮ ನಾವೇ ಎಂಬತಕ್ಕಂಥ ಪದಗಳನ್ನು ನಾವು ಗುರುಸುವುದಾದರೆ ಇದು ಪುರುಷಾರ್ಥಕ ಸರ್ವನಾಮ ಆಗುತ್ತೆ. ಹಾಗೆ ಅಭಿ ತನ್ನ ಪುಸ್ತಕವನ್ನು ಬಹಳ ಮೆಚ್ಚಿಕೊಂಡನು. ಅಭಿ ತನ್ನ ಪುಸ್ತಕವನ್ನು ಬಹಳ ಮೆಚ್ಚಿಕೊಂಡನು. ತನ್ನ ಎಂಬತಕ್ಕಂಥ ಸರ್ವನಾಮ ಆತ್ಮಾರ್ಥಕ ಸರ್ವನಾಮ ಆಗಿದೆ.
ಹಾಗೆ ಸುಪ್ರಿಯಾ ಬೇಸಿಗೆ ರಜೆಯಲ್ಲಿ ಯಾರ ಮನೆಗೆ ಬಂದಳು? ಯಾರ ಮನೆಗೆ ಬಂದಳು? ಯಾರ ಎಂಬತಕ್ಕಂಥ ಒಂದು ಪದ ಪ್ರಶ್ನಾರ್ಥಕ ಪದ ಆಗಿದೆ. ಈ ರೀತಿ ನಾವು ಸರ್ವನಾಮಗಳನ್ನು ಅಭ್ಯಾಸ ಮಾಡ್ತೀವಿ. ನಿಮ್ಮ ಪುಸ್ತಕದಲ್ಲೂ ಸಹ ಬಹಳ ವಿವರವಾಗಿ ಕೊಟ್ಟಿದ್ದಾರೆ, ಅದನ್ನು ಸಹ ತಾವು ಅಧ್ಯಯನ ಮಾಡಬೇಕು ಮಕ್ಕಳೇ. ಮಾಡ್ತೀರಲ್ವಾ? ನಿಮಗೊಂದಿಷ್ಟು ಪ್ರಶ್ನೆಗಳು, ಅವುಗಳನ್ನು ಬರ್ಕೊಳ್ಳಿ. ಬರ್ಕೊಂಡಾದ್ಮೇಲೆ ನೀವು ಅವುಗಳಿಗೆ ಉತ್ತರ ಬರೆದು ನಿಮ್ಮ ಶಾಲೆಯ ಶಿಕ್ಷಕರಿಗೆ ತಾವು ತೋರಿಸ್ಬೇಕು ಮಕ್ಕಳೇ. ತೋರಿಸ್ತೀರಲ್ವಾ? ನೋಡಿ, ಪ್ರಶ್ನೆ ಬರ್ಕೊಳ್ಳಿ. ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಎರಡನೇ ಪ್ರಶ್ನೆ, ಸೀನಾ ಸೆಟ್ಟರು ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಮೂರನೇ ಪ್ರಶ್ನೆ, ನಿಮ್ಮ ಹಿರಿಯರಿಂದ ಹಳ್ಳಿ ಸೊಗಡಿನ ಎರಡು ಹಾಡುಗಳನ್ನು ಸಂಗ್ರಹಿಸಿ ಬರೆಯಿರಿ. ನಿಮ್ಮ ಹಿರಿಯರಿಂದ ತಿಳ್ಕೋಬೇಕು ಮಕ್ಕಳೇ. ತಿಳ್ಕೊಂಡು ಅವುಗಳನ್ನು ಬರೆದು ಅವುಗಳನ್ನು ಹಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಪ್ರಶ್ನೆ, ಮುಂಚೆ ಸಸಿಗಳನ್ನು ಕೀಳೋಣ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಮುಂದಿನ ಪ್ರಶ್ನೆ, ಸರ್ವನಾಮ ಎಂದರೇನು, ಅದರ ವಿಧಗಳನ್ನು ತಿಳಿಸಿ. ಆರನೇ ಪ್ರಶ್ನೆ ನೋಡಿ, ಈ ಪ್ರಶ್ನೆಗೆ ನೀವು ಇಲ್ಲಿ ಒಂದು ಚಿತ್ರ ಇದೆ, ಈ ಚಿತ್ರವನ್ನು ಬಹಳ ಚೆನ್ನಾಗಿ ಗಮನಿಸಿ. ಈ ಚಿತ್ರ ನೋಡಿ 4 ವಾಕ್ಯಗಳನ್ನು ರಚಿಸಿ. ಚಿತ್ರ ನೋಡಿದ್ರಾ? ಇವುಗಳನ್ನು ಬರೆದು ನಿಮ್ಮ ಶಾಲೆಯ ಶಿಕ್ಷಕರಿಗೆ ತೋರಿಸ್ಬೇಕು ಮಕ್ಕಳೇ. ನನ್ನ ಹೆಸರು ನಾರಾಯಣ ಸ್ವಾಮಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ನಂದಿ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ. ವಂದನೆಗಳು.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.